ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತಿನ ವಿಡಿಯೋದಲ್ಲಿ ಬಂದು ಮೂರು ವಿಚಾರಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮೂರು ವಿಚಾರಗಳಿಗೂ ಕೂಡ ನಾನು ಫೋನ್ ನಂಬರ್ಗಳನ್ನು ಕೊಡ್ತೀನಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರವರಿಗೆ ನೀವು ಫೋನ್ ಮಾಡಿ, ದಯವಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಆಮೇಲೆ ನನಗೆ ಬೈತಾರೆ ಅವರು, ಅದಕ್ಕೋಸ್ಕರ. ಮೊದಲನೇ ವಿಚಾರ ಬಂದು ಸಾಮೂಹಿಕ ವಿವಾಹದ ಬಗ್ಗೆ ಇರುತ್ತೆ. ಅದರಲ್ಲಿ ಬಂದು ನಿಮಗೆ ಫ್ರೀಯಾಗಿ, ಅಂದರೆ ಸಾಮೂಹಿಕ ವಿವಾಹದಲ್ಲಿ ಭಾಗಿಯಾಗುವಂಥವ್ರಿಗೆ, ಅಂದರೆ ಅಲ್ಲಿ ಮದುವೆ ಆಗುವಂಥವ್ರಿಗೆ ಉಚಿತವಾಗಿ ಬಂದು ಸೀರೆ, ಪಂಚೆ, ವಲ್ಲಿ, ಅಂಗಿ, ಮಾಂಗಲ್ಯ ಮತ್ತು ಬೆಳ್ಳಿ ಕಾಲುಂಗುರಗಳನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದು ಒಂದು ವಿಚಾರ. ಎರಡನೇ ವಿಚಾರ ಬಂದು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸರ್ಕಾರದ ಕಡೆಯಿಂದ ಉಚಿತವಾಗಿ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಸ್ವಂತ ಬಿಸ್ನೆಸ್ಗೆ ಸರ್ಕಾರದಿಂದ ಏನೇನೆಲ್ಲ ಯೋಜನೆಗಳಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾರೆ. ಸ್ವಂತ ಉದ್ಯಮಕ್ಕೋಸ್ಕರ ಎಲ್ಲೆಲ್ಲಿ ಸಾಲವನ್ನು ತಗೋಬೋದು, ಏನೇನು ಸಾಲಗಳು ಸಿಗುತ್ತೆ, ಎಲ್ಲ ಮಾಹಿತಿಯನ್ನು ಕೂಡ ಸರ್ಕಾರದ ಕಡೆಯಿಂದಲೇ ನಿಮಗೆ ಕೊಡ್ತಾರೆ. ಅದರ ಟ್ರೈನಿಂಗ್ ವಿಚಾರದ ಬಗ್ಗೆ ಒಂದು ಮಾಹಿತಿ ಇರುತ್ತೆ. ಮೂರನೇ ವಿಚಾರ ಬಂದು ಉಚಿತವಾಗಿ ಸ್ಕೂಟರು, ಉಚಿತವಾಗಿ ಹೊಲಿಗೆ ಯಂತ್ರ, ಹಾಗೆ ಉಚಿತವಾಗಿ ಲ್ಯಾಪ್ಟಾಪ್ ಸಿಗುವಂತಹ ಒಂದು ಕಾರ್ಯಕ್ರಮ ಇದೆ, ಅದನ್ನು ಕೂಡ ತಿಳಿಸ್ತೀನಿ. ಒಟ್ಟು ಮೂರು ವಿಚಾರಗಳ ಬಗ್ಗೆ ತಿಳಿಸ್ತೀನಿ. ಮೂರು ವಿಚಾರಕ್ಕೆ ಕೊಡುವಂತಹ ನಂಬರ್ನ ದಯವಿಟ್ಟು ಆ ನಂಬರ್ಗೆ ಫೋನ್ ಮಾಡಿ. ಇದರಲ್ಲಿ ಉಚಿತವಾಗಿ ಸ್ಕೂಟರ್ ಅದೆಲ್ಲ ಇದೆಯಲ್ಲ, ಅದು ಬಂದು ಸರ್ಕಾರದ ಕಡೆಯಿಂದಲೇ ಕೊಡ್ತಾ ಇರುವಂಥದ್ದು. ಜೊತೆಗೆ ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಅದು ಸರ್ಕಾರದ ಕಡೆಯಿಂದಲೇ ಕೊಡ್ತಾ ಇರುವಂತಹ ಟ್ರೈನಿಂಗು. ಸಾಮೂಹಿಕ ವಿವಾಹ ಮಾತ್ರ ಒಂದು ವಿರಕ್ತ ಮಠದಲ್ಲಿ ಮಠದ ಕಡೆಯಿಂದ ಬಂದಿರುವಂತಹ ಪ್ರಕಟಣೆಯಾಗಿರುತ್ತೆ. ಮೊದಲನೇದಾಗಿ ಸಾಮೂಹಿಕ ವಿವಾಹದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮೈಸೂರು ಜಿಲ್ಲೆಯಲ್ಲಿ ಸರ್ಗೂರು ಅಂತ ಇದೆ, ಸರ್ಗೂರು ತಾಲೂಕು. ಸರ್ಗೂರು ತಾಲೂಕಿನ ಪಡುವಲು ವಿರಕ್ತ ಮಠದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂಬತ್ತನೇ ತಾರೀಕಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಗೋಷ್ಠಿಯು ವೀರಶೈವ ಲಿಂಗಾಯತ ವಧುವರರ ಸಾಮೂಹಿಕ ವಿವಾಹವನ್ನು ಆಯೋಜಿಸಿದೆ. ಇದಕ್ಕೆ ಬಂದು ವೀರಶೈವ ಲಿಂಗಾಯತರು ಅರ್ಜಿಯನ್ನು ಹಾಕ್ಬೋ ಹಾಕ್ಬೋದಾಗಿದೆ. ವಧುವರರಿಗೆ ಸೀರೆ, ಪಂಚೆ, ವಲ್ಲಿ, ಅಂಗಿ, ಮಾಂಗಲ್ಯ, ಬೆಳ್ಳಿ ಕಾಲುಂಗುರಗಳನ್ನು ಉಚಿತವಾಗಿ ನೀಡಲಾಗುತ್ತೆ. ಅಗತ್ಯ ದಾಖಲಾತಿಗಳನ್ನು ಶಿವರಾತ್ರಿ ರಾಜೇಂದ್ರ ವೃತ್ತದ, ಅಂದರೆ ಮೈಸೂರಿನಲ್ಲಿ ಶಿವರಾತ್ರಿ ರಾಜೇಂದ್ರ ಸರ್ಕ ಸ್ವಾಮೀಜಿಯವರ ಸರ್ಕಲ್ ಇದೆ, ಆ ಒಂದು ಸರ್ಕಲಲ್ಲಿ ಗೋಷ್ಠಿಯ ಕಚೇರಿ ಅಂತ ಇದೆ, ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಮೊಬೈಲ್ ನಂಬರನ್ನು ಕೊಡ್ತೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಮೊಬೈಲ್ ನಂಬರ್ ಬಂದು ಒಂಬತ್ತು ಒಂಬತ್ತು ಆರು ನಾಲ್ಕು ಒಂದು ಐದು ಒಂದು ಒಂದು ಸೊನ್ನೆ ಐದು. ಇನ್ನೂ ಒಂದು ನಂಬರ್ ಕೊಡ್ತೀನಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಎರಡು ಎಂಟು ಆರು ಆರು ಐದು. ಇವೆರಡು ನಂಬರಲ್ಲಿ ನೀವು ಯಾವ ನಂಬರ್ಗಾದರೂ ಫೋನನ್ನು ಮಾಡ್ಬೋದು. ದಯವಿಟ್ಟು ಸಾಮೂಹಿಕ ವಿವಾಹಕ್ಕೆ ಅರ್ಜಿ ಹಾಕುವಂಥವ್ರು ಮಾತ್ರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮಿಕ್ಕ ಯಾವ ಯೋಜನೆಗಳಿಗೂ ಇವರಿಗೆ ಕಾಂಟ್ಯಾಕ್ಟನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಎರಡನೇ ವಿಚಾರ ಬಂದು ಸ್ವಂತ ಬಿಸ್ನೆಸ್ ಮಾಡೋರಿಗೆ ತರಬೇತಿ. ಇದು ಒಂದು ಕೌಶಲ್ಯ, ಅಂದರೆ ನಮ್ಮ ಒಂದು ಸರ್ಕಾರದ ಕಡೆಯಿಂದಲೇ ನಡೆಯುವಂಥದ್ದು. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಏನಿದೆ ಆ ಒಂದು ಇಲಾಖೆ ಕಡೆಯಿಂದ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಇವರು ಸ್ವಂತ ಉದ್ಯೋಗವನ್ನು ಸ್ಥಾಪಿಸಲು, ಅಂದರೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರೋ ಅಂಥವ್ರಿಗೆ, ಏನು ಐಡಿಯಾಸ್ ಇರೋಲ್ಲ ಅನ್ನೋರಿಗೆ ಈ ಒಂದು ತರಬೇತಿ ಕಾರ್ಯಕ್ರಮ ಬಹಳ ಹೆಲ್ಪ್ ಆಗುತ್ತೆ. ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಹತ್ತು ದಿನಗಳ ಕಾಲ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಒಂದು ನವೆಂಬರ್ ಹತ್ತೊಂಬತ್ತನೇ ತಾರೀಕಿಂದ ಶುರು ಆಗುತ್ತೆ. ತರಬೇತಿಲಿ ಸ್ವಂತ ಉದ್ಯಮವನ್ನು ಸ್ಥಾಪಿಸೋದಕ್ಕೆ ಏನೇನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಜೊತೆಗೆ ಸರ್ಕಾರದ ಕಡೆಯಿಂದ ಸ್ವಂತ ಉದ್ಯೋಗಕ್ಕೆ ಇರುವಂತಹ ಯೋಜನೆಗಳೆಲ್ಲ ಏನೇನು, ಅದರ ಜೊತೆಗೆ ಸ್ವಂತ ಉದ್ಯೋಗ ಮಾಡಬೇಕಂದ್ರೆ ಬ್ಯಾಂಕಿನ ವ್ಯವಹಾರಗಳನ್ನು ಹೇಗೆ ಮಾಡಬೇಕು, ಅದರ ಜೊತೆಗೆ ಸ್ವಂತ ಉದ್ಯೋಗ ಮಾಡುವಂಥವ್ರಿಗೆ ಮಾರುಕಟ್ಟೆ ಸಮೀಕ್ಷೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾರೆ. ಜೊತೆಗೆ ಯೋಜನಾ ವರದಿಯನ್ನು ಹೇಗೆ ತಯಾರು ಮಾಡಬೇಕು, ಜೊತೆಗೆ ಉದ್ಯಮವನ್ನು ಅಂದರೆ ಸ್ವಂತ ಬಿಸ್ನೆಸ್ಸನ್ನು ನಿರ್ವಹಣೆ ಹೇಗೆ ಮಾಡಬೇಕು, ಇದ್ರ ಜೊತೆಗೆ ಇನ್ನಷ್ಟು ವಿಚಾರಗಳ ಬಗ್ಗೆ ತರಬೇತಿಯನ್ನು ಕೊಡ್ತಾರೆ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ವಯಸ್ಸಿನ ಪುರುಷ ಮತ್ತು ಮಹಿಳೆಯರು ಇಬ್ಬರಿಗೂ ಕೂಡ ಈ ಒಂದು ತರಬೇತಿಯಲ್ಲಿ ಪಾಲ್ಗೊಳ್ಬಹುದಾಗಿದೆ. ಆಸಕ್ತ ಅಭ್ಯರ್ಥಿಗಳು ನಾನೊಂದು ಫೋನ್ ನಂಬರನ್ನು ಕೊಡ್ತೀನಿ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೂ ಆಗುತ್ತೆ. ಅಥವಾ ಮೈಸೂರಿನಲ್ಲಿ ಸಯಾಜಿರಾವ್ ರೋಡ್ನಲ್ಲಿ ಸಿ ಟಿ ಐ ಕಟ್ಟಡದ ಸಿಡಾಕ್ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅರ್ಜಿ ಸಿಗುತ್ತೆ. ಆ ಅರ್ಜಿಯನ್ನು ಪಡ್ಕೊಂಡು ನೀವು ಫಿಲ್ ಮಾಡಿ ಕೊಡ್ಬೋದಾಗಿದೆ. ಅಥವಾ ನಾವೊಂದು ಮೊಬೈಲ್ ನಂಬರನ್ನು ಕೊಡ್ತೀನಿ, ಆ ಮೊಬೈಲ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವರು ಬೇರೆ ಅಡ್ರೆಸ್ ಹೇಳ್ತಾರೆ. ಮೈಸೂರಿನಲ್ಲಿ ಹುಣಸೂರು ಮೇಯ್ನ್ ರೋಡ್ ಇದೆ, ಆ ಒಂದು ಮೇಯ್ನ್ ರೋಡಲ್ಲಿ B M H hospital opposite Karnataka ಕೃಷಿ ಮಾರುಕಟ್ಟೆ ಸಂಸ್ಥೆ ಕಟ್ಟಡ ಏನಿದೆ ಅಲ್ಲಿ ಹೋಗಿ ನೀವು ಭೇಟಿಯನ್ನು ಮಾಡ್ಬೋದು. ಫೋನ್ ನಂಬರನ್ನು ಕೊಡ್ತೀನಿ, ಫೋನ್ ನಂಬರಲ್ಲೇ ಅವ್ರ ಪಾಪ ಅವರು ಚೆನ್ನಾಗಿ ಮಾಹಿತಿಯನ್ನು ಕೊಡ್ತಾರೆ, ನೀವು ಮಾಹಿತಿಯನ್ನು ತೊಗೊಂಡು ಹೋಗ್ಬೋದಾಗಿದೆ. ಫೋನ್ ನಂಬರ್ ಬಂದು ಆರು ಮೂರು ಆರು ಒಂದು ಆರು ಒಂದು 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 ಮೂರು ಆರು. ಇನ್ನೊಮ್ಮೆ ಹೇಳ್ತೀನಿ, six three six one six one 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 three six. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಟ್ರೈನಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಹತ್ತೊಂಬತ್ತನೇ ತಾರೀಕಿಂದ ಈ ಒಂದು ಟ್ರೈನಿಂಗ್ ಶುರು ಆಗುತ್ತೆ. ಇದು ಸ್ವಂತ ಬಿಸ್ನೆಸ್ ಮಾಡಬೇಕು, ಟ್ರೈನಿಂಗ್ ಬೇಕು ಅನ್ನೋರು ಮಾತ್ರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇರೆ ಯಾರೂ ಸಹ ಈ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಮೂರನೇದು ಬಂದು ವಿವಿಧ ಸೌಲಭ್ಯಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಒಂದು ಕ್ಯಾಟಗರಿ ವೈಸ್ ಅಪ್ಲೈಯನ್ನು ಮಾಡಬೇಕಾಗತ್ತೆ. ಮೊದಲನೇದು ಬಂದು ಸಾಮೂಹಿಕ ಉಚಿತ ಸಾಮೂಹಿಕ ವಿವಾಹಕ್ಕೆ ವೀರಶೈವ ಲಿಂಗಾಯತರು ಮಾತ್ರ ಅಪ್ಲೈಯನ್ನು ಮಾಡಬೇಕಾಗಿರುತ್ತೆ. ಎರಡನೇದು ಬಂದು ಬಿಸ್ನೆಸ್ ಟ್ರೈನಿಂಗ್ಗೆ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂತಹ ಕ್ಯಾಟಗರಿ ಇರಲ್ಲ, ಅದು ಕೂಡ ಉಚಿತವಾಗಿ ಹತ್ತು ದಿನಗಳ ಕಾಲ ನಿಮಗೆ ಟ್ರೈನಿಂಗ್ ಇರುತ್ತೆ. ಈಗ ಮೂರನೇದು ಬಂದು ಉಚಿತ ಸೌಲಭ್ಯಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದು ಮೈಸೂರಿನ ಮಹಾನಗರ ಪಾಲಿಕೆ ವತಿಯಿಂದ ನೀಡುವಂಥದ್ದು. ಉಚಿತವಾಗಿ ಸ್ಕೂಟರ್ಗಳು, ವಾಕಿಂಗ್ ಸ್ಟಿಕ್ಗಳು, ಲ್ಯಾಪ್ಟಾಪ್ಗಳನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ಬಂದು S C S S C category, S T category ಮತ್ತು ಪೌರ ಕಾರ್ ಪೌರ ಕಾರ್ಮಿಕರು, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ, ವಿಶೇಷ ಚೇತನ ಅಭ್ಯರ್ಥಿಗಳು ತುಂಬ ಜನ ಕಮೆಂಟನ್ನು ಮಾಡ್ತಾಯಿದ್ರಿ, ಏನಾದರೂ ಸೌಲಭ್ಯಗಳಿದ್ದರೆ ತಿಳಿಸಿ ಅಂತ ಅಂದ್ಬಿಟ್ಟು, ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಹೊಲಿಗೆ ಯಂತ್ರ ಉಚಿತವಾಗಿ ನೀಡುವಂಥದ್ದು, ಹೊಲಿಗೆ ಯಂತ್ರ ನೀಡುವಂಥದ್ದಾಗಿರ್ಬೋದು, ಮತ್ತು ಇಂಜಿನಿಯರಿಂಗ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪನ್ನು ನೀಡುವಂಥದ್ದಾಗಿರ್ಬೋದು, ಇದರ ಜೊತೆಗೆ ಸ್ಕೂಟರ್ಗಳನ್ನು ನೀಡುವಂಥದ್ದಾಗಿರ್ಬೋದು. ಸಂಪೂರ್ಣವಾಗಿ ಉಚಿತ ಇರುತ್ತೆ, ಯಾವುದೇ ರೀತಿಯಾದಂತಹ ಹಣ ಕಟ್ಟಬೇಕಾಗಿಲ್ಲ. ಸ್ಕೂಟರ್ಗಳನ್ನು ನೀಡುವಂಥದ್ದು. ಜೊತೆಗೆ ಸ್ಯಾಟ್ ವಾಕಿಂಗ್ ಸ್ಟಿಕ್ಗಳು, ವಾಕಿಂಗ್ ಸ್ಟಿಕ್ಗಳು ಬರುತ್ತೆ ನೋಡಿ, ಆ ಸ್ಯಾಟ್ ವಾಕಿಂಗ್ ಸ್ಟಿಕ್ಗಳನ್ನು ವಿತರಣೆ ಮಾಡ್ತಾರೆ. ಇದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ, ಈ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದರ ಜೊತೆಗೆ ಕಲಾವಿದರುಗಳು ಯಾರಾದರೂ ಇದ್ದರೆ ಅವರಿಗೂ ಕೂಡ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತೆ.
ಆಸಕ್ತಿ ಇರುವಂಥವರು ಮೈಸೂರು ಮಹಾನಗರ ಪಾಲಿಕೆ ವಲಯ ಕಚೇರಿಗಳು, ಒಂಬತ್ತು ವಲಯ ಕಚೇರಿಗಳಿದೆ. ಆ ಒಂಬತ್ತು ವಲಯ ಕಚೇರಿಗಳಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಒಂದು ವಲಯ ಕಚೇರಿಗಳಿಗೆ ಹೋಗ್ಬಿಟ್ಟು ಅಲ್ಲಿ ಸಿಗುವಂತಹ ಅರ್ಜಿಗಳನ್ನು ಪಡೆದು ಯಾವ ಸೌಲಭ್ಯಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನು ಒದಗಿಸ್ಬೇಕಾಗತ್ತೆ. ಈ ಒಂದು ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಸೇಮ್ ಮೈಸೂರು ಮಹಾನಗರ ಪಾಲಿಕೆ ಯಾವುದೇ ವಲಯ ಕಚೇರಿಗಳಿಗೆ ಹೋದರೂ ಕೂಡ ನಿಮಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಅರ್ಜಿಗಳು ಕೂಡ ಅದೇ ವಲಯ ಕಚೇರಿಗಳಲ್ಲಿ ಸಿಗ್ತಾ ಹೋಗುತ್ತೆ. ಅದನ್ನು ಭರ್ತಿ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ದಯವಿಟ್ಟು ಇದಕ್ಕೆ ಅರ್ಹರು ಯಾರು ಇರ್ತೀರಾ ಅವರುಗಳು ಸದುಪಯೋಗನ ಪಡಿಸ್ಕೊಳ್ಳಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಸರಿಯಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.